ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ ಶಿವಪ್ರಸಾದ್, ಪುರುಷ, 12 ಏಪ್ರಿಲ್ 1996, 1:40 ಮಧ್ಯಾಹ್ನ, ಕಡೂರಲ್ಲಿ ಜನನ, ಶ್ರವಣ ನಕ್ಷತ್ರ, ಮಕರ ರಾಶಿ, ಕರ್ಕ ಲಗ್ನದಲ್ಲಿ ಜನನ. ನೋಡಿ, ಒಂದು ವಿಚಾರ ಹೇಳ್ತೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. 27 ನಕ್ಷತ್ರ ಟೋಟಲಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ. ಶ್ರವಣ ನಕ್ಷತ್ರ ಅತಿ ಶ್ರೇಷ್ಠ ನಕ್ಷತ್ರ, ಹೌದು, ಬಹಳ ದೊಡ್ಡ ನಕ್ಷತ್ರ. ಅದನ್ನು ಲಕ್ಷ್ಮೀ ಪಾದಕ್ಕೆ ಹೋಲಿಸ್ತಾರೆ. ಶ್ರವಣ ನಕ್ಷತ್ರವನ್ನು ಲಕ್ಷ್ಮೀ ಪಾದಕ್ಕೆ ಹೋಲಿಸ್ತಾರೆ. ಹೌದು, ಸಾಧ್ಯ ಯೋಗದಲ್ಲಿ ಹುಟ್ಟಿದ್ದಾನೆ. ನೀವು ಹುಟ್ಟಿರೋ ಯೋಗ ಸಾಧ್ಯ ಯೋಗ, ಒಳ್ಳೆ ಯೋಗದಲ್ಲಿ ಹುಟ್ಟಿದ್ದೀರ, ಏನು ಚಿಂತೆ ಮಾಡೋದು ಬೇಡ. ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನೇನಿದೆ ಏನೇನಿಲ್ಲ ಎಂಬುದನ್ನು ಒಂದೊಂದೇ ತಿಳ್ಕೊಳ್ಳೋಣ. ನೋಡಿ, ಒಂದು ನೀವು ನಿಮ್ಮ ವ್ಯಕ್ತಿತ್ವ, ಎರಡು ವ್ಯವಹಾರ, ಮೂರು ಪರಾಕ್ರಮ, ನಾಲ್ಕು ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, ಐದು ವಿದ್ಯೆ, ಆರು ಕಷ್ಟಗಳು, ಏಳು ದಾಂಪತ್ಯ, ಎಂಟು ಶತ್ರು, ಒಂಬತ್ತು ಭಾಗ್ಯ, 10 ಕೆಲಸ, 11 ಲಾಭ, 12 ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಅದು 0 to 6 ಆಗಲಿ ಅಥವಾ 24 to 29 ಆಗಲಿ ಇದ್ರೆ ಲಾಭ ಸಿಗಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ನೋಡಿ, ಇದನ್ನು ನಾವು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿ ಇದ್ರೆ 100ಕ್ಕೂ 100 ಫಲ ಕೊಡುತ್ತೆ, ಅದರಲ್ಲಿ ಆಶ್ಚರ್ಯ ಪಡುವಂಥದ್ದು ಏನಿಲ್ಲ. ನೋಡಿ, 1, 4, 7, 10 ಕೇಂದ್ರ ಆದರೆ 2 ದಿನೇಶ, 11 ಲಾಭೇಶ. ನೋಡಿ, ಅದೇ ರೀತಿ 1, 5, 9 ತ್ರಿಕೋನ ಆದರೆ 100% 6, 8, 12 ಭಾರಿ ಕೆಟ್ಟ ಸ್ಥಾನಗಳು. 3 50-50, ಹೌದು, ಒಳ್ಳೆಯದು ಮಾಡ್ಬೋದು, ಕೆಟ್ಟದ್ದು ಮಾಡ್ಬೋದು. ಬನ್ನಿ, ಹಾಗಾದರೆ ಕರ್ಕಲಗ್ನದ ಯೋಗಕಾರಕ ಗ್ರಹಗಳು ಯಾವ್ಯಾವು? ಒಂದನೇದೇ ಚಂದ್ರ, ಶಿವಪ್ರಸಾದ್ ಅವರೇ. ಎರಡನೇದು ಗುರು, ಮೂರನೇದು ಶುಕ್ರ, ನಾಲ್ಕನೇದು ಕುಜ, ತಾತ್ಕಾಲಿಕ ಮಿತ್ರ ಸೂರ್ಯ. ರಾಹು ಮತ್ತು ಕೇತು ಅತಿ ದೊಡ್ಡ ವಿರೋಧಿಗಳಾದರೆ ಬುಧ ಅತಿ ದೊಡ್ಡ ವಿರೋಧಿ, ಶನಿ ಅತಿ ದೊಡ್ಡ ವಿರೋಧಿ. ಹೌದು.
ಬನ್ನಿ, ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡ್ಕೊಂಡು ಬರೋಣ. ಗ್ರಹಗಳಲ್ಲಿ ವಕ್ರೀತನ ಯಾರ್ದೂ ಇಲ್ಲ, ಬಟ್ ಅಸ್ತಂಗತ ಆಗಿದ್ದಾನೆ ಯಾರು? Kuja. This is most dangerous ರೀ ಶಿವಪ್ರಸಾದ್. ಹೌದು, that is most dangerous ಅಂದರೆ ಮೋಸ್ಟ್ ಡೇಂಜರಸ್. ಕುಜ ಅಸ್ತಂಗತ ಆಗಿರೋದು ನಿಮಗೆ ಬಹಳ ಫೇಲ್ಯೂರನ್ನು ತಂದು ಕೊಡುತ್ತೆ. ಬನ್ನಿ, ಹಾಗಾದರೆ ಒಂದನೇ ಭಾವದಲ್ಲಿ ಯಾರಿಲ್ಲ, ಎರಡನೇ ಭಾವದಲ್ಲಿ ಯಾರಿಲ್ಲ, ಮೂರನೇ ಭಾವದಲ್ಲಿ ರಾಹು ಇದ್ದಾನೆ. ಮೂರನೇ ಭಾವದಲ್ಲಿ ರಾಹು ಒಳ್ಳೆಯ ಫಲವನ್ನೇ ಕೊಡ್ತಾನೆ, ಅದರಲ್ಲಿ ಯಾವುದೇ ಸಂಶಯ ಬೇಡ ನಿಮಗೆ. ಹೌದು, ಇದು ಮಾತ್ರ ಕಟ್ಟಿಟ್ಟ ಬುತ್ತಿ. ನೋಡಿ, ಮೂರನೇ ಭಾವದಲ್ಲಿ ರಾಹು ಒಳ್ಳೆಯ ಫಲನ ಕೊಡ್ತಾನೆ. ಏನೇನು ಕೊಡ್ತಾನೆ ಮೂರನೇ ಭಾವದಲ್ಲಿ? ಶನಿ, ಕುಜ ಮತ್ತು ರಾಹು, ಕೇತು ಈ ನಾಲ್ಕು ಗ್ರಹಗಳು ಮೂರನೇ ಭಾವದಲ್ಲಿ ಒಳ್ಳೆಯ ಫಲವನ್ನು ಕೊಡ್ತಾರೆ. ಹೌದು, ಅಕ್ಕ ತಂಗಿಯರ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ, ಬಹಳ ಧೈರ್ಯಶಾಲಿಯಾಗಿರ್ತೀರಿ, ಆಟಗಳಲ್ಲಿ ವಿಪರೀತ ರುಚಿಯನ್ನು ತೋರಿಸ್ತೀರಿ, ಬಾಡಿಯಲ್ಲಿ ಬಹಳ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಎಕ್ಸ್ಟ್ರಾಆರ್ಡಿನರಿ ಆಗಿರುತ್ತೆ, ಬಹಳ ಹಾರ್ಡ್ ವರ್ಕರ್ ಆಗಿರ್ತೀರಿ. ಕಾಂಪಿಟೇಷನ್ ಎಕ್ಸಾಮ್ ಅಂತ ಬಂದರೆ ಯಾವತ್ತೂ ಸೋಲೋದಿಲ್ಲ. ಬರವಣಿಗೆ ಹಾಗೂ ಸಾಹಿತ್ಯ ಕಲೆಯಲ್ಲಿ ಬಹಳ ಎತ್ತರಕ್ಕೆ ಬೆಳಿತೀರಿ. ಕಮ್ಯುನಿಕೇಷನ್ ಮಾತಿನಲ್ಲಿ ನೀವು ಯಾರಿಗೂ ಸೋಲೋದಿಲ್ಲ. ಟ್ಯಾಲೆಂಟ್ ಪ್ರೆಸೆಂಟೇಷನ್ ಯಾವಾಗ ಹೇಗೆ ಮಾಡಬೇಕು ಅನ್ನೋದು ನಿಮ್ಗೆ ಬಹಳ ಅರಿವಿರುತ್ತೆ. ನೀವು ಯಾವುದೇ ಕೆಲಸ ಹಿಡಿದ್ರೂ ಪ್ರಯತ್ನಶೀಲರು, ಅದು ಮುಗಿಯುವವರೆಗೂ ನೀವು ಬೆನ್ನು ಹತ್ತೀರಿ. ಕೋರ್ಟು ಕಚೇರಿಯಲ್ಲಿ ಲಾಭ ಆಗುವುದಲ್ಲದೆ ತಿರುಗಾಟದಲ್ಲಿಯೂ ಲಾಭ ಆಗುತ್ತೆ. ಇದು ಮೂರನೇ ಭಾವದ ಫಲ. ವಿರೋಧಿ ಅವನು, ಕರ್ಕಲಗ್ನದ ಅತಿ ದೊಡ್ಡ ವಿರೋಧಿ. ಬಟ್ ಇಲ್ಲಿ ಮೂರನೇ ಭಾವದಲ್ಲಿ ಒಳ್ಳೆಯ ಫಲ ಕೊಡ್ತಾನೆ. ನೋಡಿ, ಗುರು ಸ್ವಂತ ಮನೆಯಲ್ಲಿದ್ದಾನೆ, ಹಾಗಾಗಿ ಇವನು ಇಲ್ಲಿ ತಟಸ್ಥನಾಗ್ತಾನೆ. ತಟಸ್ಥ ಶಿವಪ್ರಸಾದ್ ಅವರೇ, ಗುರು ಇಲ್ಲಿ ತಟಸ್ಥನಾಗ್ತಾನೆ. ಆರನೇ ಭಾವದಲ್ಲಿ ಬಂದರೂ ಸಹ ಯಾವುದೇ ಕಾರಣಕ್ಕೂ ನಿಮಗೆ ಅವನು ತೊಂದರೆಯನ್ನು ಕೊಡೋದಿಲ್ಲ, ಪ್ರಾಬ್ಲಮ್ ಜನರೇಟ್ ಮಾಡೋದಿಲ್ಲ, ಯಾವುದೇ ಕಾರಣಕ್ಕೂ ನಿಮಗೆ ಕಿರಿಕಿರಿ ಮಾಡೋದಿಲ್ಲ, ತಟಸ್ಥನಾಗಿ ಉಳ್ಕೋತಾನೆ. ಕಾರಣ ಸ್ವಂತ ಮನೆಯಲ್ಲಿರೋದ್ರಿಂದ. ನೋಡಿ ಚಂದ್ರ ಆಯಿತು, ನೋಡಿ ಚಂದ್ರ ಬಂದು ಏಳನೇ ಮನೆಯಲ್ಲಿ ಕೂತಿದ್ದಾನೆ. This is extraordinary. ನಿಮ್ಮದು ಲವ್ ಕಮ್ ಅರೇಂಜ್ ಮ್ಯಾರೇಜ್ ಆಗಿರಬೇಕು, ಇಲ್ಲ ಲವ್ ಮ್ಯಾರೇಜ್ ಆಗಿರಬೇಕು, ಇಲ್ಲ ಅಂದರೆ ಹೆಂಡತಿ ಮೇಲೆ ಮದುವೆ ಆಗಿದ್ದೇ ನಿಜ ಆದರೆ ಹೆಂಡತಿ ಮೇಲೆ ವಿಪರೀತ ಪ್ರೇಮವಿರಬೇಕು. ಹೌದು, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ ನೀವು. ಹೌದು, ಹೆಚ್ಚಾಗಿ ನೀವು ಮೆಡಿಷನ್ನು ಲಿಕ್ವಿಡ್ ರಿಲೇಟೆಡ್, ನೀರಿಗೆ ರಿಲೇಟೆಡ್ಡು ಅಥವಾ ಲಿಕ್ವಿಡ್ ರಿಲೇಟೆಡ್ಡು ಅಥವಾ ಮೆಡಿಸಿನ್ ರಿಲೇಟೆಡ್ಡು ಬಿಸ್ನೆಸ್ ಮಾಡಿದರೆ, ಯಾವುದು ಮೆಡಿಸಿನ್ ರಿಲೇಟೆಡ್ಡು, ಇಲ್ಲ ಲಿಕ್ವಿಡ್ ರಿಲೇಷನು. ಇವನೇನಾದರೂ ಬಿಸ್ನೆಸ್ ಮಾಡಿದ್ದೇ ಕರೆ ಆದರೆ 100ಕ್ಕೆ 100 ನೀವು ಒಳ್ಳೆ ಫಲವನ್ನು ಪಡ್ಕೋತೀರಿ, ಒಳ್ಳೆ ಲಾಭದಲ್ಲಿ ಜೀವನವನ್ನು ನಡೆಸ್ತೀರಿ. ಚಂದ್ರ ಏಳನೇ ಮನೆಯಲ್ಲಿ ಬಂದರೆ ಅವರು ನೀರಿಗೆ ಹಾಗೂ ಲಿಕ್ವಿಡ್ಗೆ ಸಂಬಂಧಿಸಿದ ಕೆಲಸವನ್ನು ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತೆ. ನೋಡಿ, ಇಲ್ಲಿ ಒಂದನೇ ಭಾವದ ಸ್ವಾಮಿ ಏಳನೇ ಮನೆಯಲ್ಲಿ ಬಂದಿದ್ದಕ್ಕೆ ಕುಬೇರ ಯೋಗ ಆಯ್ತು. ಇಲ್ಲೇ ಕುಬೇರ ಯೋಗ ಆಯಿತು. ಇಲ್ಲಿ ಕುಬೇರ ಯೋಗ ಆಗಿದ್ದಕ್ಕೆ ಇಲ್ಲಿ 1 ಮತ್ತು 7ನೇ ಭಾವದ ಫಲವನ್ನು ಅನುಭವಿಸ್ತೀರಿ. ಹೌದು, ಏನು ಒಂದನೇ ಭಾವದ ಫಲ? ಒಳ್ಳೆಯ ಗುಣಗಳನ್ನು ಹೊಂದಿರ್ತೀರಿ, ಒಳ್ಳೆಯ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡಿರ್ತೀರಿ, ನಿಮ್ಮತನವನ್ನು ಯಾವತ್ತೂ ನೀವು ಬಿಟ್ಟುಕೊಡೋದಿಲ್ಲ, ಒಳ್ಳೆಯ ವಿಚಾರವನ್ನೇ ಮಾಡ್ತೀರಿ, ಒಳ್ಳೆಯ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಬಹಳ ಕೆಪಬಲ್ ಆಗಿರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಆಗೋದಲ್ದೇ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋತೀರಿ, ನಿಮ್ಮ ಸ್ವಂತ ಇಮೇಜನ್ನು ನೀವು ಬೆಳೆಸ್ಕೊಳ್ಳೋದಲ್ದೇ ಬುದ್ಧಿವಂತಿಕೆಯ ನಡೆಯನ್ನು ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಭಾಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟನ್ನು ಹೊಂದುವುದಲ್ಲದೆ ನೀವು ಬಹಳ ಜವಾಬ್ದಾರಿತ ವ್ಯಕ್ತಿತ್ವ ಆಗಿರುತ್ತೆ ನಿಮ್ಮದು. ಇದು ಒಂದನೇ ಭಾವದ ಫಲ. ಅದೇ ರೀತಿ ಏಳನೇ ಭಾವದ ಫಲವನ್ನು ಅನುಭವಿಸ್ತೀರಿ. ಒಳ್ಳೆ ದಾಂಪತ್ಯವನ್ನು ಸಿಗುತ್ತೆ ನಿಮಗೆ, ಒಳ್ಳೆ ಹೆಂಡತಿ ಸಿಗ್ತಾಳೆ, ಬುದ್ಧಿವಂತ, ನೀತಿವಂತ, ರೀತಿವಂತ, ಸೌಂದರ್ಯವತಿ ನಿಮಗೆ ಹೆಂಡತಿ ಸಿಗ್ತಾಳೆ. ದಾಂಪತ್ಯದ ಆಯುಷ್ಯ ಬಹಳ ದೊಡ್ಡದಾಗಿರುತ್ತೆ. ದಿನನಿತ್ಯ ಬರುವ ದುಡ್ಡು ಯಾವತ್ತೂ ಕಡಿಮೆ ಆಗೋದಿಲ್ಲ. ಪಾರ್ಟ್ನರ್ಶಿಪ್ ವ್ಯವಹಾರ ನಿಮ್ಮದು ಯಾವತ್ತೂ ನಿಲ್ಲೋದಿಲ್ಲ. ಸೆಕ್ಷುವಲ್ ಲೈಫ್ ಬಹಳ ಎಂಜಾಯ್ ಮಾಡ್ತೀರಿ. ದಿನನಿತ್ಯದ ನಡವಳಿಕೆ ಬಹಳ ಚೆನ್ನಾಗಿ ಹೋಗುತ್ತೆ. ಸ್ವಂತ ಬಿಸ್ನೆಸ್ ಮಾಡಿದರೆ 100ಕ್ಕೆ 100 ಲಾಭ ಪಡಿತೀರಿ. ಪ್ರೊಫೆಷನಲಿಸ್ಟ್ ಆಗಿದ್ರೆ ಒಳ್ಳೆ ಹೆಸರನ್ನು ಮಾಡ್ತೀರಿ. ಇದು ಏಳನೇ ಭಾವದ ಫಲ. ನೋಡಿ ಶಿವಪ್ರಸಾದ್ ಅವರ, ಕುಬೇರ ಯೋಗ ಅತಿ ದೊಡ್ಡ ರಾಜಯೋಗ. ಒಂದು ಸಂಪತ್ತು ನಿಮ್ಮ ತಂದೆ ಅಥವಾ ತಾಯಿಯಿಂದ ಬಂದಿರಬೇಕು, ಇಲ್ಲ ನಿಮ್ಮ ಅತ್ತೆ ಮಾವ ಇಲ್ಲ ಕಾಕ ದೊಡ್ಡಪ್ಪ ಅವರಿಂದ ಸಂಪತ್ತು ನಿಮಗೆ ಬಳವಳಿಯಾಗಿ ಬರುವ ಚಾನ್ಸಸ್ ಬಹಳ ಇದೆ. ಎರಡನೇದು, ಇಲ್ಲ ಸ್ವಂತ ನೀವು ಮಾಡ್ತೀರಿ, ಇಲ್ಲ ಹೆಂಡತಿಯಿಂದ ಬರುತ್ತೆ, ಇಲ್ಲ ಮಕ್ಕಳಿಂದ ಗಳಿಸ್ಕೊತೀರಿ. ಒಟ್ಟಿನಲ್ಲಿ ಜೀವ ಇರುವವರೆಗೆ ನೀವು ಸಂಪತ್ತನ್ನು ನೀವು ಅನುಕರಣೆ ಅಂದ್ರೆ ಆ ಸಂಪತ್ತನ್ನು ಅನುಭವಿಸೇ ನೀವು ಇದನ್ನು ಮಾಡೋದು. ಹೌದು. ಅದು ಅಲ್ಲದೆ ಯಾರ ಜಾತಕದಲ್ಲಿ ಕುಬೇರ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆಯ ತಂದೆ ತಾಯಿ, ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತೀರಿ ಅಂತ ಯೋಗ ಸುಧೆ ಅನ್ನೋ ಗ್ರಂಥದಲ್ಲಿ ಬಹಳ ಚೆನ್ನಾಗಿ ವರ್ಣನೆ ಮಾಡಿದ್ದಾರೆ. ಒಂದು ತಿಳ್ಕೊರಿ, ಒಂದನೇ ಭಾವದ ಸ್ವಾಮಿ 4 ಮತ್ತು 7 10ರಲ್ಲಿ ಬಂದರೆ ಅದನ್ನು ನಾವು ಕುಬೇರ ಯೋಗ ಅಂತಲೇ ಕರೆಯೋದು. ನೋಡಿ, ಸೂರ್ಯ, ಕುಜ, ಶನಿ, ಕೇತು 9ನೇ ಭಾವದಲ್ಲಿದ್ದಾರೆ. ಆ್ಯಕ್ಚುಲಿ ಕೇತು ಮೋಸ್ಟ್ ಡೇಂಜರಸ್ ಇಲ್ಲಿ, ಬಟ್ ಶನಿ ಇಲ್ಲಿ ಇರೋದ್ರಿಂದ ಇಲ್ಲಿ ಯಾವ ಆಟನೂ ಅವ್ನು ನಡೆಯೋದಿಲ್ಲ ಇಲ್ಲಿ. ಹೌದು, ಇಲ್ಲಿ ಏನಾಗಿದೆ ಅಂದರೆ ಇಲ್ಲಿ ನೀವು ಕೇತು ಶಾಂತಿ ಮಾಡಿಕೊಳ್ಳೇಬೇಕು. ಯಾಕಂದರೆ ನೋಡಿ, ಇಲ್ಲಿ ಯೋಗ ಹೆಂಗಾಗುತ್ತೋ ಹಂಗೆ ದೋಷನೂ ಆಗುತ್ತೆ. ಒಂದು ಗ್ರಹಣ ದೋಷ ಆಗುತ್ತೆ. ಅಸ್ತಂಗತ ನೀವು ಕುಜನನ್ನು ಆಕ್ಟಿವೇಟ್ ಮಾಡಿಕೊಂಡ್ರೆ ಅಂಗಾರಕ ದೋಷ ಆಗುತ್ತೆ. ಒಂದು ವೇಳೆ ನೀವು ಇಲ್ಲಿ ಅಪ್ಪಿತಪ್ಪಿ ಆಕಸ್ಮಿಕ ರಾಜಯೋಗ ಆಗುತ್ತೆ, ಆಕಸ್ಮಿಕ ರಾಜಯೋಗ ಆಗುತ್ತೆ. 9 ನೋಡಿ, ಅದು ಅಲ್ಲದೆ 5ನೇ ಭಾವದ ಸ್ವಾಮಿ 9ನೇ ಮನೆಯಲ್ಲಿ ಬಂದಿದ್ದಕ್ಕೆ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆಗುತ್ತೆ. ನೋಡಿ ಶಿವಪ್ರಸಾದ್ ಅವರಿಗೆ ಒಂದೇ ಒಂದು ಗ್ರಹ ಶಾಂತಿ ಮಾಡ್ಕೊಳ್ಳಿ. ಪ್ಲಸ್ ಇಲ್ಲಿ 7 ಕ್ಯಾರೆಟ್ ಹವಳ ಹಾಕ್ಕೊಳ್ಳೇಬೇಕು ನೀವು. ಹವಳ ಹಾಕ್ಕೊಳ್ಳಿಲ್ಲ ಅಂದರೆ ನಡೆಯೋದಿಲ್ಲ. ನೋಡಿ, ಇವನು 5 ಮತ್ತು 9ನೇ ಭಾವದ ಸ್ವಾಮಿ, ಸೂರ್ಯ 2ನೇ ಭಾವದ ಸ್ವಾಮಿ. ಈ ಮೂರೂ ಫಲವನ್ನು ನೀವು ಪಡ್ಕೊಳ್ಳೇಬೇಕು ಅಂದರೆ ದಯವಿಟ್ಟು ಹವಳವನ್ನು ಧರಿಸಲೇಬೇಕು. ಹವಳವನ್ನು ಧರಿಸಬೇಕು, ಕೇತು ಶಾಂತಿಯನ್ನು ಮಾಡಿಕೊಳ್ಳೇಬೇಕು, ಇಲ್ಲ ಅಂದ್ರೆ ನಡೆಯೋದಿಲ್ಲ. ಹೌದು ನೋಡಿ, 9ನೇ ಭಾವದ ಫಲ ಗುರುವಿನ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ. ತಂದೆಯ ಜೊತೆಗೆ ನಿಕಟ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಸಂಬಂಧಿಗಳಿಂದ ಸಹಾಯ ತಗೋತೀರಿ, ದೇವರ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ, ಬಹಳ ಲಕ್ಕಿಯಾಗಿರ್ತೀರಿ. ಪುಣ್ಯದ ಕೆಲಸ ಮಾಡೋದಲ್ದೇ ಮನೆಯಲ್ಲಿ ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು 9ನೇ ಭಾವದ ಫಲ. ಅದೇ ರೀತಿ ನೋಡಿ, ಇಲ್ಲಿ ಹವಳ ಹಾಕ್ಲಿಲ್ಲ ಅಂದ್ರೆ 9, ಸಾರಿ ಸರ್, 9 ಇಲ್ಲ 5 ಇಲ್ಲ, ಹವಳ ಹಾಕ್ಲೇಬೇಕು. ನನ್ನ ಹತ್ರ ಸಿಗುತ್ತೆ, ಫೋನ್ ಮಾಡಿ ಬೆಳಗ್ಗೆ.
ಒಳ್ಳೆ ಎಜುಕೇಶನ್ ಸಿಗುತ್ತೆ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಸೆಕ್ಸುವಲ್ ಲೈಫ್ ಅನುಭವಿಸ್ತೀರಿ. ಹುಟ್ಟುವ ಮಕ್ಕಳಿಂದ ನೀವು ಬಹಳ ಸಂಪತ್ತನ್ನು ಗಳಿಸ್ತೀರಿ. ಬಹಳ ಮಕ್ಕಳು ಬಹಳ ಜ್ಞಾನವಂತ, ಬುದ್ಧಿವಂತ, ಸೌಂದರ್ಯವಂತ ಮಕ್ಕಳು ಹುಟ್ಟುತ್ತಾರೆ. ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಪಾಪ್ಯುಲಾರಿಟಿ ಸಿಗುತ್ತೆ. ಎಲ್ಲರ ಪ್ರೀತಿ ಪ್ರೇಮವನ್ನು ಪಡೆಯುವುದಲ್ಲದೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಪಡಿತೀರಿ. ಏನೇ ಕಷ್ಟ ಬಂದರೂ ಎದುರಿಸ್ತೀರಿ, ಸುಖ ಶಾಂತಿಯಿಂದ ಬದುಕ್ತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತೀರಿ, ಒಳ್ಳೆ ಸಂಸ್ಕಾರ, ನೆಮ್ಮದಿ ಹಾಗೂ ಪಬ್ಲಿಕ್ ಇಮೇಜನ್ನು ಬೆಳೆಸ್ಕೋತೀರಿ ಅಂತ ಶಾಸ್ತ್ರ ಹೇಳ್ತಾ ಇದೆ. ನೋಡಿ, ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ಬಿಹೇವಿಯರ್ ಇರುತ್ತೆ, ಒಳ್ಳೆ ಗುಣಗಳನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆ ನಡವಳಿಕೆಯಿಂದ ಜೀವನವನ್ನು ನಡೆಸ್ತೀರಿ. ದುಡ್ಡಿನ ಒಳಹರಿವು ಮತ್ತು ಹೊರಹರಿವು ವ್ಯತ್ಯಾಸ ಏನಾಗೋದಿಲ್ಲ. ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಹೊಂದಾಣಿಕೆಯ ಬದುಕನ್ನು ಬದುಕ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಊಟದ ವಿಚಾರದಲ್ಲಿ ಸ್ವಚ್ಛಂದ ಬರೀತೀರಿ, ಪರಿವಾರದ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಿ, ಹೊಂದಾಣಿಕೆಯ ಬದುಕನ್ನು ಬದುಕ್ತೀರಿ, ಇನಿಷಿಯಲಿ ವೆಲ್ ಸ್ಟಡೀಸ್ ಮಾಡ್ತೀರಿ, ಮಾತಿನಲ್ಲಿ ವಚನತ್ವ ಇರುತ್ತೆ, ಮಾತಿನ ಧಾಟಿ ಚೆನ್ನಾಗಿರುತ್ತೆ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು ಎರಡನೇ ಭಾವದ ಫಲ. ನೋಡಿ, ಒಂಬತ್ತನೇ ಭಾವದಲ್ಲಿ ನೀವು ಕೇತು ಶಾಂತಿ ಮಾಡ್ಕೊಳ್ಳಿಲ್ಲ ಅಂದ್ರೆ ನೀವು ಗ್ರಹಣ ದೋಷ 9 ಫ್ಯೂಚರ್ ಹಾಳಾಗುತ್ತೆ ನಿಮ್ದು. ಫ್ಯೂಚರ್ ಅಲ್ಲಿ ಸಿಕ್ಕಾಪಟ್ಟೆ ತೊಂದರೆ ಅನುಭವಿಸ್ತೀರಾ, ಅನ್ನೆಸೆಸರಿ ಪ್ರಾಬ್ಲಮ್ ಮಾಡ್ಕೋತೀರಾ, ಅನ್ನೆಸೆಸರಿ ತೊಂದರೆ ಮಾಡ್ಕೋತೀರಾ. ಹೌದು, ಜೀವನ ಅಷ್ಟು ಹೇಳ್ಕೊಳ್ಳೋಷ್ಟು ಬೆಳೆಯೋದಿಲ್ಲ, ಯಾವ ಕೆಲಸವೂ ಇನ್ ಟೈಮ್ ಆಗೋದಿಲ್ಲ. ನಾ ಹೇಳೋದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಹೌದು, ಇಲ್ಲಿ ಕೇತು ಶಾಂತಿ ಆಗಬೇಕು, ಹವಳವನ್ನು ಧರಿಸಲೇಬೇಕು, ಮಸ್ಟ್ ಅಂಡ್ should. ನಿಮ್ಮ ಫ್ಯೂಚರಲ್ಲಿ ಏನಾದರೂ ನೀವು ಸಾಧನೆ ಮಾಡಬೇಕು, ಏನಾದರೂ ಗಳಿಸ್ಕೋಬೇಕು ಅಂದರೆ ಈ ಕೆಲಸ ಮಸ್ಟ್ ಅಂಡ್ should ಮಾಡಬೇಕು ನೀವು. ಹೌದು, ಆಕಸ್ಮಿಕ ರಾಜಯೋಗ, ಶ್ರೇಷ್ಠ ಮಹಾಲಕ್ಷ್ಮಿ ರಾಜಯೋಗ, ದೊಡ್ಡ ರಾಜಯೋಗ ನೀವೆಲ್ಲ, ಬಹಳ ದೊಡ್ಡ ರಾಜಯೋಗ ಇವೆಲ್ಲ. ಇವನ್ನ ನೀವು ಅನುಭವಿಸ್ಬೇಕು ಅಂದ್ರೆ ಕೇತು ಶಾಂತಿ ಮಾಡ್ಕೋಬೇಕು, ಕುಜ ಇದು ಹವಳ ಹಾಕೋಬೇಕು. ನೋಡಿ, ಆಕಸ್ಮಿಕ ರಾಜಯೋಗ ಎರಡು ಎಕ್ಸಾಂಪಲ್ ಕೊಡ್ಬೋದು. ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ದು, this is called ಆಕಸ್ಮಿಕ ರಾಜಯೋಗ. ಬೊಮ್ಮಾಯಿ ಅವರು ಪ್ರಧಾನಮಂತ್ರಿ ಆಗಿದ್ದು ಆಕಸ್ಮಿಕ ರಾಜಯೋಗ. ಶೆಟ್ಟರ್ ಅವರು ಮುಖ್ಯಮಂತ್ರಿ ಆಗಿದ್ದು ಆಕಸ್ಮಿಕ ರಾಜಯೋಗ. ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿದ್ದು ಆಕಸ್ಮಿಕ ರಾಜಯೋಗ. ಆಕಸ್ಮಿಕವಾಗಿ ನಿಮಗೆ ಒಂದು ತೊಂದರೆ ಬರ್ಬೋದು, ಇಲ್ಲ ಆಕಸ್ಮಿಕವಾಗಿ ನೀವು ಬೆಳೆದು ಬಿಡ್ಬೋದು, ಇಲ್ಲ ಆಕಸ್ಮಿಕವಾಗಿ ಲಾಟ್ರಿ ಹತ್ಬೋದು, ಇಲ್ಲ ಆಕಸ್ಮಿಕವಾಗಿ ನಿಮಗೆ ಪ್ರಾಪರ್ಟಿ ಸಿಕ್ಬಿಡ್ಬೋದು, ಇಲ್ಲ ಆಕಸ್ಮಿಕವಾಗಿ ನಿಮಗೆ ದೊಡ್ಡ ಹ್ಯೂಜ್ ಅಮೌಂಟ್ ಸಿಗ್ಬೋದು.
Anything can happen. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ, ದಾಂಪತ್ಯ ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತೇನೆ ನಾನು ಶ್ರೇಷ್ಠ ಮಹಾಲಕ್ಷ್ಮಿ ಯೋಗದಲ್ಲಿ. ಹೌದು, ದಯವಿಟ್ಟು ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ಯಾರ ಜಾತಕದಲ್ಲಿ ಆಕಸ್ಮಿಕ ರಾಜಯೋಗ, ಶ್ರೇಷ್ಠ ಮಹಾಲಕ್ಷ್ಮಿ ರಾಜಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಿಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿಯನ್ನ ಪಡ್ಕೊಂಡು ಬಹಳ ಸುಖವಾಗಿರ್ತಾರೆ. ಹೌದು, ಬಹಳ ಸುಖವಾಗಿರ್ತಾರೆ. ಇಲ್ಲಿ ಬೇಕಾಗಿರೋದು ಹವಳದ ಬಹಳ ಇಂಪಾರ್ಟೆನ್ಸ್ ಇದೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಹವಳದ ಬಹಳ ಇಂಪಾರ್ಟೆನ್ಸ್ ಇದೆ, ಇಲ್ಲಿ ಕೇತು ಶಾಂತಿ ಇಂಪಾರ್ಟೆಂಟ್ ಇದೆ. ನೋಡಿ, 12ನೇ ಭಾವದ ಸ್ವಾಮಿ, he is not good in 10th. ನೀವು ಮಾಡೋ ಕೆಲಸ, ನೀವು ದುಡಿಯೋ ದುಡ್ಡು ಎಲ್ಲ ವೇಸ್ಟ್ ಆಗುತ್ತೆ. ನೀವು ಮಾಡೋ ಕೆಲಸ, ನೀವು ದುಡಿಯೋ ದುಡ್ಡು ಪೋಲಾಗುತ್ತೆ, ಕೈ ಹತ್ತಲ್ಲ. ದಯವಿಟ್ಟು ಬುಧ ಶಾಂತಿ ಮಾಡ್ಕೊಳ್ಳಿ, ರಿಸ್ಕ್ ತಗೋಬೇಡಿ, ರಿಸ್ಕ್ ತಗೋಬೇಡಿ. ಎಲ್ಲವೂ ಪೋಲಾಗುವ ಚಾನ್ಸಸ್ ಮಾಡಿದೆ. 12ನೇ ಭಾವದ ಸ್ವಾಮಿ ಒಳ್ಳೆಯವನಲ್ಲ ಅವನು, 10ನೇ ಮನೆಯಲ್ಲಿ ಬಂದು ಕೊಡೋದು. ಕುಜನ ಮನೆಯ ವಿರೋಧಿ ಮನೆ ಅವನಿಗೆ. ಬುಧ ಮತ್ತು ಕುಜ ವಿರೋಧಿಗಳು. ಅದು ನಿಮ್ಗೆ ಒಳ್ಳೆ ಶ್ರೇಯಸ್ಸಲ್ಲ. ಕೆಲಸ ನಿಮ್ದು ಇನ್ ಟೈಮ್ ಆಗೋದಿಲ್ಲ, ಕೆಲಸದಲ್ಲಿ ನಿಮ್ಗೆ ಇಂಟ್ರೆಸ್ಟ್ ಬರೋದಿಲ್ಲ, ಅಥವಾ ನಿಮ್ಗೆ ಇಂಟ್ರೆಸ್ಟ್ ಇರೋ ಕೆಲಸ ಸಿಗೋದಿಲ್ಲ, ಇಲ್ಲ ನೀವು ಗಳಿಸಿರುವ ಹಣ ನಿಮ್ಗೆ ಕರೆಕ್ಟಾಗಿ ಕೈ ಸಿಗೋದಿಲ್ಲ. ಆ ರೀತಿ ತೊಂದರೆ ಕೊಡ್ತಾನೆ. ದಯವಿಟ್ಟು ಬುಧ ಶಾಂತಿ ಮಾಡ್ಕೊಳ್ಳಿ. ಶುಕ್ರ ಸ್ವಗ್ರಹಿಯಲ್ಲಿದ್ದಾನೆ. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಅಂತ ಕರಿತೀವಿ ನಾವು. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ದೊಡ್ಡ ರಾಜಯೋಗ ಇದು. ಹಾ, ಅದು ಶುಕ್ರನಿಂದ, ಅದು 11ನೇ ಭಾವದಲ್ಲಿ. ಇಲ್ಲಿ 11 ಮತ್ತು 4ನೇ ಭಾವದ ಫಲವನ್ನು ಕೊಡ್ತಾನೆ. 11ನೇ ಭಾವದ ಫಲ ಏನು? ಅಕ್ಕ ತಂಗಿಯರ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ, ಜೀವನವನ್ನು ಲಾಭದಲ್ಲಿ ತಗೊಂಡೋಗ್ತೀರಿ, ಸಣ್ಣ ಪುಟ್ಟ ರೋಗಗಳಿಂದ ದೂರ ಇರ್ತೀರಿ, ಆಸೆಯ ಆಕಾಂಕ್ಷೆಗಳನ್ನು ಈಡೇರಿಸ್ಕೋತೀರಿ, ಹಂತ ಹಂತವಾಗಿ ಬೆಳೀತಾ ಹೋಗ್ತೀರಿ, ದುಡ್ಡು ಆಭರಣವನ್ನು ಗಳಿಸ್ತೀರಿ, ಹಣವನ್ನು ಸೇವೆ ಮಾಡ್ತೀರಿ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತೀರಿ, ಮಿತ್ರರನ್ನು ಒಳ್ಳೆಯ ಸಂಬಂಧ ಇರುತ್ತೆ, ಪ್ರಭಾವಿ ವ್ಯಕ್ತಿಗಳ ಜೊತೆಗೆ ನಿಮ್ಮ ಸಂಬಂಧ ಹೆಚ್ಚಿಗೆ ಇರುತ್ತೆ ಅಂತ ಅರ್ಥ ಇದು 11ನೇ ಭಾವದ ಫಲ.
ನೋಡಿ, ನಾಲ್ಕನೇ ಭಾವದ ಫಲ ತಾಯಿ ಮೇಲೆ ವಿಪರೀತ ವ್ಯಾಮೋಹ ಇರುತ್ತೆ, ಜವಾಬ್ದಾರಿಯುತ ವ್ಯಕ್ತಿತ್ವ ಇರುತ್ತೆ, ಎಲ್ಲರ ಜವಾಬ್ದಾರಿ ತಗೊಳ್ಳುವಂಥ ಶಕ್ತಿ ನಿಮ್ಮಲ್ಲಿದೆ. ಹಣವನ್ನು ವ್ಯಯ ಮಾಡಲ್ಲ, ಯಾವುದೇ ವ್ಯವಹಾರ ಮಾಡಲಿ ಸಕ್ಸಸ್ ಆಗುತ್ತೆ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಒಳ್ಳೆ ಪ್ರಾಪರ್ಟಿ ಸಿಗುತ್ತೆ, ಹೈಯರ್ ಎಜುಕೇಷನ್ ಸಿಗುತ್ತೆ, ಹೊಂದಾಣಿಕೆಯ ಬದುಕನ್ನು ಬದುಕ್ತೀರಿ, ಮನೆಯ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಿ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಬಹಳ ಪ್ರೇಮದಿಂದ ನೋಡ್ಕೊಳ್ಳೋದಲ್ದೇ ಸಮಾಜದಲ್ಲಿ ಒಳ್ಳೆ ಹೆಸರನ್ನು ಮಾಡ್ತೀರಿ, ಮೂವಬಲ್ ಡಿಮೂವಬಲ್ ಪ್ರಾಪರ್ಟಿ ಗಳಿಸೋದಲ್ದೇ ಮನೆ, ಶಾಪು, ತೋಟ ಇಂಥವೆಲ್ಲವನ್ನು ಖರೀದಿ ಮಾಡ್ತೀರಿ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆಯ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಹೆಂಡತಿ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಆರೋಗ್ಯ, ಐಶ್ವರ್ಯವನ್ನು ಪಡ್ಕೊಂಡು ಶ್ರೇಷ್ಠ ಜೀವನವನ್ನು ನಡೆಸ್ತೀರಿ ಅಂತ ಯೋಗ ಚಂದ್ರಿಕೆ ಅನ್ನೋ ಗ್ರಂಥದಲ್ಲಿ ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ. ಹೌದು, ಶುಕ್ರನ ಬಗ್ಗೆ ಓದಬೇಕು ಅಂದರೆ ನೀವು ಜಮನಿ ಸ್ತೋತ್ರಂ ಓದಬೇಕು. ಜಮನಿ ಸೂತ್ರಂ, ಮಹರ್ಷಿ ಜಮನಿಯವರು ಬರೆದಂತಹ ಗ್ರಂಥಗಳಲ್ಲಿ ಶುಕ್ರನ ಬಗ್ಗೆ ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ. ಹೌದು, ನಾನು ಇಷ್ಟೇ ಹೇಳೋದು ನಿಮಗಿಲ್ಲಿ, ಕೇತು ಶಾಂತಿ ಮಾಡ್ಕೊಳ್ಳಿ, ಬುಧ ಶಾಂತಿ ಮಾಡ್ಕೊಳ್ಳಿ, ಶನಿ ಶಾಂತಿ ಮಾಡ್ಕೊಳ್ಳಿ, ಮೂರು ಗ್ರಹಗಳ ಶಾಂತಿ ಮಾಡ್ಕೊಳ್ಳಿ, 7 ಕ್ಯಾರೆಟು ಹವಳವನ್ನು ಹಾಕ್ಕೊಳ್ಳಿ. ಹೌದು, ಮಸ್ಟ್ ಅಂಡ್ should. ಹೌದು, ತಂದೆ ಮತ್ತು ತಂದೆಯ ಜೊತೆಗೆ ವ್ಯವಹಾರ ಸರಿ ಇಲ್ಲ ನಿಮ್ಮದು, ಫಾದರ್ ಜೊತೆಗೆ ಒಳ್ಳೆ ವ್ಯವಹಾರ ಇಲ್ಲ, ಅವಾಗ ಇವಾಗ ಕ್ಲಾಸ್ ಆಗ್ತಾ ಇರುತ್ತೆ ನಿಮ್ಮದು. ದಾಂಪತ್ಯ ನೋಡಿ, ಇಲ್ಲಿ ನೋಡಬೇಕಾಗಿದ್ದು 1, 5 ಮತ್ತು 7, 9. ಒಂದನೇ ಸ್ವಾಮಿ ಲಾಭದಲ್ಲಿ, ಐದನೇ ಮನೆ ಸ್ವಾಮಿ ಉಚ್ಚ ಸ್ಥಾನದಲ್ಲಿ, ಏಳನೇ ಮನೆ ಸ್ವಾಮಿ ಒಂಬತ್ತನೇ ಮನೆಯಲ್ಲಿ, ಒಂಬತ್ತನೇ ಮನೆ ಸ್ವಾಮಿ 4ರಲ್ಲಿ. ಕೇತು ಶಾಂತಿ ಆಗ್ಬೇಕಷ್ಟೇ ನಾನು ಹೇಳೋದು ನಿಮಗೆ. ಕೇತು ಶಾಂತಿ ಬಹಳ ಅಗತ್ಯ ಇದೆ ಅಂತ ಜಾತಕ ಹೇಳ್ತಾ ಇದೆ. ದಾಂಪತ್ಯ ಚೆನ್ನಾಗಿ ಅನುಭವಿಸ್ತೀರ, ಅದರಲ್ಲಿ ಏನು ಚಿಂತೆ ಇಲ್ಲ. ಹವಳ ಹಾಕ್ಕೊಳ್ಳಿ ಸರ್, ಹವಳ ಹಾಕ್ಕೊಳ್ಳಿಲ್ಲ ಅಂದ್ರೆ ನಿಮಗೆ ಜೀವನದಲ್ಲಿ ಕಷ್ಟ ಆಗುತ್ತೆ ನೋಡಿ, ನಾನು ಓಪನ್ ಹೇಳ್ತಾ ಇದ್ದೀನಿ, ಬಹಳ ಕಷ್ಟ ಅನುಭವಿಸ್ತೀರ ನೀವು ಹವಳ ಹಾಕ್ಕೊಳ್ಳಿಲ್ಲ ಅಂದ್ರೆ. ಬುಧ ಆದಿತ್ಯ ರಾಜಯೋಗ ಇದೆ ನೋಡಿ ನಿಮಗೆ, ಕೆಲಸಕ್ಕೇನು ತೊಂದರೆ ಇಲ್ಲ, ದುಡ್ಡು ಬರೋ ದುಡ್ಡಿಗೆ ಏನೂ ಕಡಿಮೆ ಇಲ್ಲ, ಆರಾಮಾಗಿ ಗಳಿಸ್ಕೋತೀರ. ಬನ್ನಿ, ಹಾಗಾದ್ರೆ ಯಾವ ದಶೆಯಲ್ಲಿದ್ದೀರಾ ನೋಡೋಣ.
ಸರ್, ರಾಹು ದಶೆಯಲ್ಲಿದ್ದೀರಾ, ಆಮೇಲೆ ಗುರು ದಶೆ, ನೋ ಪ್ರಾಬ್ಲಮ್. ನಾನು ಹೇಳೋದಿಷ್ಟೇ ನಿಮಗೆ, ಏನಪ್ಪ ಅಂದರೆ ಬುಧ ಶಾಂತಿ ಮಾಡ್ಕೊಳ್ಳಿ. ಅಷ್ಟು ಹೇಳ್ಕೊಳ್ಳೋಷ್ಟು ಕೆಟ್ಟಿಲ್ಲ ಎಂದು ಬುಧ ಶಾಂತಿ ಮಾಡ್ಕೊಳ್ಳಿ, ಶನಿ ಶಾಂತಿ ಮಾಡ್ಕೊಳ್ಳಿ, ಕೇತು ಶಾಂತಿ ಮಾಡ್ಕೊಳ್ಳಿ. 7 ಕ್ಯಾರೆಟ್ ಹವಳ ಅಂಕರು ಹಾಕ್ಲೇಬೇಕು ಸರ್, ಹಾಕಲಿಲ್ಲ ಅಂದ್ರೆ ನಡೆಯೋದೇ ಇಲ್ಲ ನಿಮ್ಮದು. ಹೌದು ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.